ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮ್. ಮಧ್ಯರಾತ್ರಿ ಮೀಟಿಂಗ್ ರಾಜಕೀಯ ವಲಯದಲ್ಲಿ ಭಾರಿ ಕುತೂಹಲ. ಮಂಗಳವಾರ ತಡರಾತ್ರಿ ಬೆಂಗಳೂರಿನಲ್ಲಿ ನಡೆದ ಮೀಟಿಂಗ್ನಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಖಾಸಗಿ ಹೋಟೆಲ್ನಲ್ಲಿ ರಾತ್ರಿ ಸಮಾಲೋಚನೆ ನಡೆಸಿದ್ದು ರಾಜಕೀಯ ವಲಯದಲ್ಲಿ ಭಾರಿ ಕುತೂಹಲ ಮೂಡಿಸಿದೆ. ಈ ಹಾಟ್ ಮೀಟಿಂಗ್ನಲ್ಲಿ ಏನೇನ್ ಚರ್ಚೆ ಆದು ಬಹಿರಂಗವಾಗಿಲ್ಲ, ಆದರೆ ಫೋಟೋ ವಿಡಿಯೋ ಮಾತ್ರ ಹೊರಬಿದ್ದಿದೆ. ಜೂನ್ದಲ್ಲಿ ಸಂಪುಟ ಪುನರ್ರಚನೆ ಆಗುತ್ತಾ, ಯಾರು ಇನ್ ಯಾರು ಹೊರಗೆ, ಏನೇನ್ ಚರ್ಚೆ ಆದು ಅನ್ನೋದೇ ಕುತೂಹಲ. ಈ ವಿಷಯವಾಗಿ ಸಂಪುಟ ಪುನರ್ರಚನೆ ಬಗ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಏನ್ ಹೇಳಿದ್ದಾರೆ ಒಮ್ಮೆ ಕೇಳಿ. ರಾಮಗೌಡ ಪಾಟೀಲ್, Prajarajya Kannada News, Belagavi.
ಸಂಪುಟ ಸರ್ಜರಿ ಆಗೋದಂತ ಹೇಳ್ತಾ ಇದ್ದಾರೆ. 10 ಜನ ಸಚಿವರಿಗೆ ಹೋಗಿ ಕೊಡ್ತಾರಂತ ಹೇಳ್ತಾ ಇದ್ದಾರೆ ಸರ್.
ಗೊತ್ತಿಲ್ಲ, ಅದು ಯಾವಾಗ ಮಾಡ್ತಾರೆ ಅದ್ರ ಬಗ್ಗೆ ಐಡಿಯಾ ಎಲ್ಲ. ಮಾಡೋದು ಬಿಡೋದು ಸರ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟ ವಿಚಾರ.